ಯಳಂದೂರು ಪಟ್ಟಣದ 5ನೇ ವಾರ್ಡಿನ ಎಲಿಕೇರಿಯಲ್ಲಿ ಅಶ್ವಿನಿ ಆಸ್ಪತ್ರೆಗೆ ಹೋಗುವ ರಸ್ತೆಯಲ್ಲಿ ಪಟ್ಟಣ ಪಂಚಾಯಿತಿಯಿಂದ ಸುಮಾರು ತಿಂಗಳ ಹಿಂದೆ ಚರಂಡಿ ನಿರ್ಮಾಣ ಮಾಡಲಾಯಿತು. ಯೋಗೇಶ್ ಅವರ ಒಡೆತನದ ಅಂಗಡಿ ಮಳಿಗೆಗಳಿಗೆ ಹೋಗಲು ಚರಂಡಿಯನ್ನು ಒಡೆದು ಮುಚ್ಚಲಾಗಿದೆ. ಹಾಗಾಗಿ ಚರಂಡಿ ನೀರು ಹರಿಯಲು ಸಾಧ್ಯವಾಗದೇ ಇರುವುದರಿಂದ 5ನೇ ವಾರ್ಡಿನ ಸಾರ್ವಜನಿಕರಿಗೆ ಹಾಗೂ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತೊಂದರೆಯಾಗುತ್ತಿದೆ. ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಅಂಗಡಿ ಮಳಿಗೆ ಮಾಲೀಕರು ಪ್ರಭಾವಿಯಾಗಿರುವುದರಿಂದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ದಯಮಾಡಿ ಸಮಸ್ಯೆ ಬಗೆಹರಿಸಿ, ಇಲ್ಲವಾದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ 5ನೇ ವಾರ್ಡಿನ ಸದಸ್ಯ ಮಹದೇವ್ ತಿಳಿಸಿದರು. ಕೆಪಿ ಪ್ರಕಾಶ್, ಯಳಂದೂರು.
5ನೇ ವಾರ್ಡ್ ಮೆಂಬರ್ ಆಗಿದ್ದೇವೆ. ಈ ಹೋದ ತಿಂಗಳು ಹೊಸದಾಗಿ ಬಚ್ಚಲನ್ನು ನಿರ್ಮಾಣ ಮಾಡಿ ಮುನ್ಸಿಪಾಲ್ಟಿಯಿಂದ ಕಟ್ಟಿಸಿದ್ರು. ಹಾಗಾಗಿ ಮತ್ತೆ ಈಗ ಈ ಮೋರಿನ ಮತ್ತೆ ಒಡೆದಾಕಿ ಮೇಲ್ಗಡೆ ಎಲ್ಲ ಮನೆಗಳ ನೀರು ಮತ್ತು ಹರಿಯೋ ನೀರೆಲ್ಲ ಈ ಕಡೆನೇ ಬರೋದು. ಹಾಗಾಗಿ ಇವ್ರೇನು ಮಾಡವ್ರೆ ಅಂದರೆ ಎರಡೂ ಸೈಡನ್ನು ಒಡೆದಾಕಿ ಎರಡೂ ಕಡೆ ಬ್ಲಾಕ್ ಮಾಡಿ ಬಂದ್ ಮಾಡವ್ರೆ. ಈಗ ಮೇಲ್ಗಡೆ ನೀರು ಹೋಗಲಿಕ್ಕೆ ಅವಕಾಶ ಇಲ್ಲ. ಜನಗಳೆಲ್ಲ ಈಗ ಹೇಳ್ತಾ ಇದ್ದಾರೆ. ಹಾಗಾಗಿ ಜನಪ್ರತಿನಿಧಿಯಾಗಿ ನಾವು ಕೇಳಲೇಬೇಕು ಇದನ್ನು. ಇದು ಎರಡು ಸೈಡು ಮುಚ್ಚಿದ್ದಾರೆ ಸರ್, ಇದು ನೀರು ಹೋಯ್ತಾ ಇಲ್ಲ. ಇದು ಕಾನೂನುಬದ್ಧವಾಗಿ ಏನಾಗಬೇಕು, ಇದು ಚೀಫ್ ಆಫೀಸರ್ ಹತ್ರ ನಾವು ಹೇಳಿದ್ದೀವಿ, ಅವ್ರು ತೆರವು ಮಾಡಿಸ್ತೀವಿ, ಈಗ ಅದನ್ನು ಕಿತ್ತಾಕಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಮೊನ್ನೆ ಹೇಳಿದವರು ನಿನ್ನೆನೂ ಬಂದಿಲ್ಲ, ಇವತ್ತು ಬಂದಿಲ್ಲ ಅವರು.
ಯಾರು ಬಂದಿಲ್ಲ?
ಚೀಫ್ ಆಫೀಸರ್ ನಿನ್ನೆ ಮಾತ್ರ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದರೆ ಅದನ್ನು ತೆಗಿಸಾಕ್ಲಿಕ್ಕೆ ಈಗ ಅದನ್ನು ಅವರು ತೆಗಿಸಾಕ್ಬೇಕಾಯ್ತು ಆಳುಗಳು ಬಿಟ್ಟು. ಈಗ ಅದೆಲ್ಲ ನೋಡಿ ನೀರೆಲ್ಲ ಹಾಸ್ಪಿಟ್ಲ್ ಮುಂದೆ ಎಲ್ಲ ಸ್ಮೆಲ್ ಬರ್ತಾ ಇದೆ, ನೀರೆಲ್ಲ ಪ್ಯಾಕ್ ಆಗ್ತಾ ಇದೆ. ಹಾಗಾಗಿ ಜನಗಳೆಲ್ಲ ಮೇಲ್ಗಡೆಯಿಂದನೂ ಪ್ಯಾಕ್ ಆಗ್ತಾ ಇದೆ ನೀರು.
ಬೀದಿ ನೀರು ಸರಿಯಾಗಿ ಹೋಗ್ತಾ ಇಲ್ವಾ?
ಬೀದಿ ನೀರು ಹೋಗ್ತಾ ಇಲ್ಲ. ಸಪೋಸ್ ಈಗ ಮಳೆ ಬಂದರೂ ಕೂಡ ಮೇಲೆ ಹರಿತದೆ ಬೇಕಾದ್ರೆ ಈ ಕಡೆ. ಹಾಗಾಗಿ ನೋಡಿ ಈಗಲೇ ಪ್ಯಾಕ್ ಆಗಿಬಿಟ್ಟಿದೆ ಒಂದು ದಿನಕ್ಕೇ. ಅವ್ರು ಮೊನ್ನೆ ಮಾಡಿಸಿದ್ದಾರೆ, ನಿನ್ನೆ ಇವತ್ತು ಬಚ್ಚಲು ನೀರೆಲ್ಲ ಪ್ಯಾಕ್ ಆಗಿದೆ.
ಯಾರು ಚರಂಡಿ ಮುಚ್ಚಿರೋರು ಯಾರು?
ಇವರು ಬಿಲ್ಡಿಂಗ್ ಓನರು ಯೋಗೇಶ್ ಅವರು.
ಅವ್ರ ಹೆಸರು? ಯೋಗೇಶ್ ಅವ್ರ ಬಿಲ್ಡಿಂಗಾ?
ಹೌದು.
ಈಗ ಏನಾಗಬೇಕು ನಿಮಗೆ?
ಅದು ತೆರವು ಮಾಡಬೇಕು. ಅದು ಕಾನೂನುಬದ್ಧವಾಗಿ ಅದು ಸಾರ್ವಜನಿಕರ ಸ್ಥಳನ ಈ ಥರ ಮಾಡಿದ್ದಾರೆ. ಅದು ಕಾನೂನುಬದ್ಧವಾಗಿ ಅಪರಾಧವೇ ಅದು.
ಕೆಳಗಡೆ ಎಷ್ಟು ಅಡಿ ಬಿಟ್ಟಿದ್ದಾರೆ?
ಸಲ ಒಂದು ಅಡಿ ಬಿಟ್ಟಿದ್ದಾರೆ ಅದು
ಕೆಳಗಡೆ ಆಳಕ್ಕೆ.
ಹಾಗಾಗಿ ನೀರು ಸಂಪೂರ್ಣವಾಗಿ ಹೋಗಬೇಕು ಅದು ಡ್ರೈನೇಜ್ಗೆ, ಮೇನ್ ಡ್ರೈನೇಜ್ಗೆ ಹೋಗಲೇಬೇಕು ಅದು. ಹಾಗಾಗಿ ಇಲ್ಲಾಂದರೆ ನಮ್ಮ ಮುಂದೆ ನಮ್ಮ ಏನು ಮಾಡಬೇಕು, ಅದು ಕಾನೂನುಬದ್ಧವಾಗಿ ಮಾಡ್ತೀವಿ ಅದನ್ನು. ಈಗ DC ಕರೆಸೋದಾಗಲಿ, ತಹಸೀಲ್ದಾರ್ ಕರೆಸೋದಾಗಲಿ, ಈಗ ನಮ್ಮ ಸಂಘಟಕರನ್ನ ಕರೆಸೋದಾಗಲಿ, ಮುಖಂಡರು ಕರೆಸೋದಾಗಲಿ ನಾವು ಮಾಡ್ತೀವಿ ಅದನ್ನು, ಬಿಡಲ್ಲ ಅದನ್ನು, ತೆಗಿಸಾಕ್ತೀವಿ ಅದನ್ನು. ಸರ್, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು. ನಮ್ಮ ಮುಖ್ಯ ಅಧಿಕಾರಿಗಳು ಕ್ರಮ ತಗೊಂಡು ಇದನ್ನು ಈ ಕೂಡಲೇ ಅದನ್ನು ತೆರವು ಮಾಡಿಸ್ಬೇಕು ಅವರು. ಇಲ್ಲ ಅಂದರೆ ಈಗ ಇದೇ ವಾರ್ಡಿನ ಎಲ್ಲ ಜನತೆ ಕೂಡ ಎಲ್ಲ ಗುಂಪಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿ.